ಸ್ನೇಹಿತರೆ ನೋಡಿ, ಇದು ಮರುಭೂಮಿ, ರಾಜಸ್ಥಾನದಲ್ಲಿ ಇರುವ ಮರುಭೂಮಿ. ಇದು ನೋಡೋಕ್ಕೇನೆ ರಾಜಸ್ಥಾನದಿಂದ ಸುಮಾರು ಒಂದು 400 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ದೂರ ಬರೋಕ್ಕೆ ಈ ಜಾಗಕ್ಕೆ. ನೋಡಿ, ಇದನ್ನ ಡೆಸರ್ಟ್ ಅಂತ ಹೇಳ್ತಾರೆ ಸ್ನೇಹಿತರೆ ಇದನ್ನ. ಈ ವಿಡಿಯೋ ಯಾರು ಸ್ಕಿಪ್ ಮಾಡೋಕೋಬೇಡಿ, ಹಾಗೆ ವಿಡಿಯೋ ನೋಡ್ತಾ ಇರ್ರಿ. ಅಲ್ಲಿ ಏನೇನು ಆಟ ಆಡ್ಬೋದು ಮರುಭೂಮಿಯಲ್ಲಿ, ಮತ್ತು ನಾವು ಏನೇನು ಊಟ ಅಲ್ಲಿ ಕೊಡ್ತಾರೆ, ಮತ್ತು ಒಂದು ಇದು ಬರುತ್ತೆ ಸ್ನೇಹಿತರೆ, ನಾವು ಪ್ಯಾಕೇಜು, ಆ ಪ್ಯಾಕೇಜ್ ನಾವು ತಗೊಂಡ್ರೆ ಎಲ್ಲ ಫ್ರೀ ಇರುತ್ತೆ. ಅದು ಯಾವ ರೀತಿ ಫ್ರೀ ಇರುತ್ತೆ ಅನ್ನೋದು ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಡ್ಯಾನ್ಸು ಸಹ ಇರುತ್ತೆ ನೈಟ್ ಟೈಮಲ್ಲಿ. ಮತ್ತು ಊಟನೂ ಅವರೇ ಕೊಡ್ತಾರೆ ಫ್ರೀಯಾಗಿ, ರೂಮೂ ಅವರೇ ಕೊಡ್ತಾರೆ ಫ್ರೀಯಾಗಿ. ನೋಡಿ, ಊಟ ನೋಡ್ತಾ ಇರ್ಬೋದು, ಇದೆಲ್ಲ ಫ್ರೀ. ಮತ್ತು ಡ್ಯಾನ್ಸ್ ಸಹ ಇರುತ್ತೆ. ಮತ್ತು ನಾವು ಡ್ರಿಂಕ್ಸ್ ಮಾಡೋರು ಎಣ್ಣೆ ಕುಡಿದು ಸಹ ಡ್ಯಾನ್ಸ್ ಮಾಡ್ಬೋದು ಅಲ್ಲಿ ಹುಡುಗಿಯರ ಜೊತೆ. ನೋಡಿ, ಆ ಊಟ ಎಲ್ಲ ಏನೇನು ಮಾಡಿದರು ಎಲ್ಲ ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡೋಕೋಬೇಡಿ, ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ಫಸ್ಟ್ ಟೈಮು ನಾವು ಎಲ್ಲಿಗೆ ಹೋಗಬೇಕು ಅಂದರೆ ಸ್ನೇಹಿತರೆ, ಇಲ್ಲಿ ಡೆಸರ್ಟು ಮರುಭೂಮಿ ಅಂತನ. ರಾಜಸ್ಥಾನದಿಂದ ನಾವು ಮರುಭೂಮಿಗೆ ಹೋಗ್ಬೇಕಂದ್ರೆ ಸುಮಾರು 400 ಕಿಲೋಮೀಟ್ರ್ ಬೇಕು ಸ್ನೇಹಿತರೆ. ನೋಡಿ, ಇದೇನೆ ಇಲ್ಲಿಗೆ ಡೆಸರ್ಟ್ ಅಂತ ತೋರಿಸ್ತೈತೆ ಸರಿ, ಕ್ಯಾಂಪು ಅಂತನ. ನಾವು ಅಲ್ಲಿಗೆ ನಾನು ಬೈಕಲ್ಲಿ ಹೋಗಿದ್ದು. ನೋಡಿ, ಇಲ್ಲಿಗೆ ಬರಬೇಕು. ಇಲ್ಲಿಗೆ ಫಸ್ಟ್ ನಾವು ಬಂದರೆ ಅವ್ರದ್ದು ವ್ಯಾನ್ ಇರುತ್ತೆ ನೋಡಿ, ಜೀಪ್ ಥರ ಕಾಣ್ತಾ ಇರ್ತೈತಲ್ಲ, ಆ ಜೀಪಲ್ಲಿ ಹೋಗ್ಬೇಕು. ಅದು ಯಾವ ರೀತಿ ಅಂದರೆ ಪ್ಯಾಕೇಜು, ಅವು ಜೀಪಲ್ಲಿ ನಾವು ಹೋದರೆ ಅವ್ರದ್ದೇ ರೂಮು, ಊಟ ಎಲ್ಲ ಫ್ರೀ ಇರುತ್ತೆ ಸ್ನೇಹಿತರೆ. ನೋಡಿ, ನಾನು ಒಬ್ಬನೇ ಸಿಂಗಲ್ ಹೋಗಿದ್ದು, ಇದರಲ್ಲಿ ಫ್ಯಾಮಿಲಿ ಹೋಗಬೇಕು. ನಾನು ಸಿಂಗಲ್ ಹೋಗ್ತಾ ಇರೋದು. ಸಿಂಗಲ್ಗೆ ನನಗೆ 500 ರೂಪಾಯಿ ತಗೊಂಡಿದ್ರು. ಫ್ಯಾಮಿಲಿ ಹೋದರೆ 3 ಜನ ಹೋದರು 800 ರೂಪಾಯಿ ತಗೊಂತಾರೆ, ಸಿಂಗಲ್ ಹೋದರೆ 500 ರೂಪಾಯಿ ತಗೊಂತಾರೆ. ನೋಡಿ, ಇಲ್ಲಿ ಆ ರೀತಿಯಲ್ಲಿರುತ್ತೆ ಪ್ಲ್ಯಾನಿಂಗು. ನಾವು ಅದರಲ್ಲಿ ವ್ಯಾನಲ್ಲಿ ಹೋಗಿದ್ದು. ನೋಡಿ, ಕರ್ಕೊಂಡೋಗಿ ಸುಮಾರು ಒಂದು 2 ಅವರ್ ನಮ್ಗೆ ಬಿಟ್ಬಿಡ್ತಾರೆ ರೋಡೆ. ನೀವೇನನ್ನ ಆಟ ಆಡ್ಕೊಳ್ರಿ, 2 ಅವರ್ ಬಿಟ್ಟ ಮೇಲೆ ಗಾಡಿ ಹತ್ರ ಬನ್ನಿ ಅಂತ ಹೇಳ್ತಾರೆ. ನೋಡಿ, ಇದೆಲ್ಲ ಮರುಭೂಮಿ ಸ್ನೇಹಿತರೆ. ನೀವೇನು ನೋಡ್ತಾ ಇದ್ದೀರಾ ನೋಡಿ, ಫುಲ್ ಎಲ್ಲ ಮರಳು. ನೋಡಿ, ಎಷ್ಟು ಬಿಸಿಲಿರುತ್ತೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಬಟ್ ಶೂ ಹಾಕೊಂಡು ಹೋಗ್ಬೇಕಾಯ್ತು, ನಾನು ಶೂ ಹಾಕಿರಲಿಲ್ಲ, ಬರೀ ಚಪ್ಪಲಿಲಿ ಹೋಗಿದ್ದೆ. ಕಾಲು ಮಾತ್ರ ಸಿಕ್ಕಾಪಟ್ಟೆ ಸುಡೋದು ಸ್ನೇಹಿತರೆ. ನೋಡಿ, ಮತ್ತೆ ಅಲ್ಲಿ ಆಟ ಆಡೋಕ್ಕೆ ಇಷ್ಟಿಷ್ಟು ಅಂತ ರೇಟ್ ಇರುತ್ತೆ. ಒನ್ ಟೈಮಲ್ಲಿ ಹೋದರೆ 100 ರೂಪಾಯಿ, ಇನ್ನೊಂದು ಬೈಕ್ ಥರ ಬರುತ್ತೆ, ಅದ್ರಲ್ಲಿ ಹೋದರೆ 300 ರೂಪಾಯಿ. ನಾವೇ ಓಡಿಸ್ತೀವಿ ಅಂದರೆ 200 ಜಾಸ್ತಿ ಇರುತ್ತೆ. ಮತ್ತು ಬಲೂನ್ ಥರ ಬರುತ್ತೆ, ಅದನ್ನು ಸಹ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ. ಬಲೂನ್ ಥರ ಮ್ಯಾಲ್ಗಡೆ ಹೋಗೋದು, ಅದು ಸಹ ಸ್ನೇಹಿತರೆ ಅದು 300 ರೂಪಾಯಿ. ಎಲ್ಲ ವಿಡಿಯೋ ನೋಡಿ ಯಾವ್ಯಾವ ರೀತಿ ಇರುತ್ತೆ ಅಂತನ. ನೋಡಿ, ಒನ್ ಟೈಮಲ್ಲಿ ಹೋದರೆ 100 ರೂಪಾಯಿ. ಸುಮ್ಮನೆ ಒಂದು ರೌಂಡ್ ಹಿಂಗೆ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡ್ತಾರೆ. ನನ್ನ ಲಾಸ್ಟಲ್ಲಿ 50 ರೂಪಾಯಿ ಕೊಡು ಅಂತ ಕೇಳ್ದೆ, ನಾನೇ ಬೇಡ ಅಂತ ಹೋಗಲಿಲ್ಲ ಸ್ನೇಹಿತರೆ. ನೋಡಿ, ಎಲ್ಲ 100 ರೂಪಾಯಿ ಇದು ಒಂದು ರೌಂಡು. ನೋಡಿ, ನಾವು ಸ್ಟಾರ್ಟಿಂಗ್ ಹೋದಾಗ 100 ರೂಪಾಯಿ ಅಂತ ಹೇಳೋರು, ಲಾಸ್ಟಲ್ಲಿ ಎಂಡಲ್ಲಿ 50 ರೂಪಾಯಿ 50 ರೂಪಾಯಿ ಅಂತ ಕೂಗೋರು ಸ್ನೇಹಿತರೆ. ಫಸ್ಟ್ ಹೋದವರೆಲ್ಲ ಜಾಸ್ತಿ ಯಾಕಕ್ಕ ಕೊಟ್ವಿ ಅನ್ನಿಸ್ತು ಅವ್ರಿಗೆ, ಕೊನೆಯದಲ್ಲಿ 50 ರೂಪಾಯಿ ಅಂತ ಕೂಗೋರು. ನೋಡಿ, ನೀವು ಎಷ್ಟು ಜನ ಪಾಪ, ನನಗೆ ಆ ಒಂಟೆ ನೋಡ್ರೆ ನನಗೆ ಬೇಜಾರಾಗೋದು, ಅಷ್ಟೊಂದು ವೆಯ್ಟ್ ಅದು ಹೋಗುತ್ತಲ್ಲ, ತುಂಬಾ ಕಷ್ಟ ಸ್ನೇಹಿತರೆ. ಒಂದು ಪ್ರಾಣಿ ಮೇಲೆ ಯಾವುದೇ ಇರಲಿ ಒಂದು ಸ್ವಲ್ಪ ನಮಗೆ ಕರುಣೆ ಇರಬೇಕು. ನೋಡಿ ಎಷ್ಟು ವೆಯ್ಟನೇ ಇರಲಿ, ಅದು ಏನದು ಕೆಲಸ ಅದೇನೋ ಅದು ಮಾಡುತ್ತೆ. ನೋಡಿದ್ರಲ್ಲ, 100 ರೂಪಾಯಿ ಸ್ನೇಹಿತರೆ. ಅವರು ಒಬ್ರನ್ನ ಒಂದು ರೌಂಡ್ ಕರ್ಕೊಂಬಂಡೋಗಿ ಕರ್ಕೊಂಬರ್ತಾರೆ. ನೋಡಿದ್ರಲ್ಲ, ಇದೆಲ್ಲ ಫುಲ್ ಮರುಭೂಮಿ. ಇದು ನೋಡಬೇಕು ಅಂತಲೇ ತುಂಬ ದಿನದ ಆಸೆ ಇತ್ತು, ನಾನು ಬಂದಿದ್ದೆ. ಆ ವ್ಯಾನ್ನಲ್ಲಿ ನನಗೆ 500 ರೂಪಾಯಿ ತಗೊಂಡ ಸ್ನೇಹಿತರೆ. ನೋಡಿ, ಇಲ್ಲಿ 2 ಅವರು ಫ್ರೀಯಾಗಿ ಬಿಡ್ತಾರೆ. ಸಾಲೆ ಸಮಯ ಬಂದು ಸ್ನೇಹಿತರೆ 6 ಗಂಟೆ ಆಯಿತು. ಅಲ್ಲಿ 8 ಗಂಟೆ ಆದರೂ ಇನ್ನೂ ಕತ್ಲಾಗಿರಲಿಲ್ಲ. ಒಂದು ಲೈವಲ್ಲಿ ನಾನು ವೀಡಿಯೋ ಮಾಡಿದ್ದೆ ಸ್ನೇಹಿತರೆ, ಯಾರೆಲ್ಲ ನೋಡಿದ್ದೀರಾ ನೋಡಿ. 8 ಗಂಟೆ ಆದರೂ ಇನ್ನೂ ಅಲ್ಲಿ ಕತ್ಲೆ ಆಗಿರಲಿಲ್ಲ, ಇನ್ನೂ ಬೆಳಕಿತ್ತು ನೋಡಿ. ಇಲ್ಲಿ 6 ಗಂಟೆ ಆದರೂ ಇನ್ನೂ ಎಷ್ಟೊಂದು ಬೆಳಕೈತೆ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಹಾಗೆ ನಂದೊಂದು ಸೆಲ್ಫಿ ವಿಡಿಯೋ ಮಾಡ್ಕೊಂಡೆ, ಯಾಕೆಂದರೆ ಇಲ್ಲಿ ನಾನೇ ಬಂದಿದ್ದೀನಿ ಅಂತ ಸಾಕ್ಷಿಗಲ್ವಾ, ಅದಕ್ಕೇನೆ. ನೋಡಿದ್ರಲ್ಲ ಸ್ನೇಹಿತರೆ ಹೇಗಿದೆ ಅಂತನಾ, ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ನೋಡಿದವ್ರಿಗಂತೂ ಸ್ನೇಹಿತರೆ ತುಂಬಾ ಖುಷಿಯಾಗುತ್ತೆ. ನಾನು ಫಸ್ಟ್ ಟೈಮು ನಾನು ನೋಡಿದ್ದು ಸ್ನೇಹಿತರೆ. ಇದು ನೋಡಬೇಕು ಅಂತಲೇ ಸ್ನೇಹಿತರೆ ದೇವ್ರಣೆಗೂ ಆ ಗಾಡಿ ಓಡಿಸ್ಕೊಂಡ್ ಬಂದಿದ್ದೀನಿ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಇನ್ನೂ ಎಲ್ಲಿ ಬರುತ್ತೆ ಎಲ್ಲಿ ಬರುತ್ತೆ ಅಂದ್ಕೊಂಡು ಅಂದ್ಕೊಂಡು ಬಂದಿದ್ದೀನಿ. 400 ಕಿಲೋಮೀಟ್ರು ನಾವು ರಾಜಸ್ಥಾನ ಅಂತ ಹೋದರೆ ರಾಜಸ್ಥಾನ ಹೋದಕ್ಕೆ ಇದು ಸಿಗಲ್ಲ ಸ್ನೇಹಿತರೆ. ಸುಮಾರು 300-400 ಕಿಲೋಮೀಟ್ರ್ ಬರ್ಬೇಕು ಇಲ್ಲಿಗೆ. ದೇವರಣೆಗೂ ಸಿಕ್ಕಾಪಟ್ಟೆ ಬೇಜಾರಾಯ್ತು ಬೈಕಲ್ಲಿ ಬರೋಕ್ಕೆ. ಅದು ಬೇರೆ ರೋಡ್ ಬೇರೆ ಎಲ್ಲ ಕಿತ್ತಾಕ್ಬಿಟ್ಟವ್ರೆ, ಬರೇ ಜಲ್ಲಿಕಲ್ಲು. ಗಾಡಿ ಓಡಿಸ್ಕೊಂಬರೋಕೆ ಅಂದರೆ ಸುಸ್ತಾಗೋಗ್ಬಿಟ್ಟೆ ಸ್ನೇಹಿತರೆ. ನೋಡಿದ್ರಲ್ಲ, ಎಲ್ಲ ಒಂಟೆಗಳು ಎಲ್ಲ ಒಂದೊಂದು ರೌಂಡು 100 ರೂಪಾಯಿ ತಗೊಂತಾರೆ. ನೋಡಿದ್ರಲ್ಲ, ಈ ಥರ ಒನ್ ಟೈಮ್ ಲೈಫಲ್ಲಿ ನಾವು ನೋಡಬೇಕು ಸ್ನೇಹಿತರೆ ಯಾವ ರೀತಿ ಇರುತ್ತೆ ಅಂತನ. ಬಟ್ ನಾನು ಶೂ ಹಾಕೊಂಡು ಹೋಗ್ಬೇಕಾಯ್ತು, ಬಟ್ ಏನು ಚಪ್ಪಲಿ ಹಾಕೊಂಡು ಹೋದ್ರೆ ಕಾಲು ಸಿಕ್ಕಾಪಟ್ಟೆ ಸುಡವು ಸ್ನೇಹಿತರೆ, ಓಡಾಡೋಕ್ಕಾಯ್ತಾ ಇರಲಿಲ್ಲ. ನೋಡಿದ್ರೆ ಹಾಗೆ ಒಂದು ರೌಂಡೆಲ್ಲ ಫುಲ್ಲು ಓಡಾಡ್ಕೊಂಡು ಬಂದ್ಬಿಟ್ಟೆ. ಮತ್ತು ಲೈವಲ್ಲೂ ಸಹ ನಾನು ವೀಡಿಯೋ ಮಾಡಿದ್ದೆ ಇದನ್ನ ಸ್ನೇಹಿತರೆ. ತುಂಬ ಜನ ಎಲ್ಲ ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ, thank you. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ ನೋಡಿ. ಇಲ್ಲಿ ಮಳೆ ಗಿಳೆ ಏನು ಜಾಸ್ತಿ ಏನು ಬರೋದಿಲ್ಲ ಸ್ನೇಹಿತರೆ. ನಾವು ಹೋಗಿದ್ದ ದಿವಸ ಏನು ಮಳೆ ಏನು ಬರಲಿಲ್ಲ. ನೋಡಿದ್ರು ಸಮಯ ಬಂದು ಸ್ನೇಹಿತರೆ 6:30 7 ಗಂಟೆ ಆದರೂ ಇನ್ನೂ ಕತ್ಲೆ ಆಗಿರಲ್ಲ, ಇನ್ನೂ ಬೆಳಕಿರೋದು. ನಾನು 6 ಗಂಟೆ ಆಯ್ತಲ್ಲ ಕತ್ಲಾಗ್ಬಿಡುತ್ತಲ್ಲ, ಏನಕ್ಕೆ ಸುಮ್ಮನೆ ಹೋಗೋದು ಅಂದ್ಕೊಂಡೆ. ಬಟ್ ಅಲ್ಲಿ 8 ಗಂಟೆ ಆದಮೇಲೆ ಕತ್ಲಾಗೈತೆ ನೋಡಿ. ಆ ಥರ ಅದ್ರಲ್ಲಿ ಹೋಗೋಕ್ಕೆ ಸ್ನೇಹಿತರು 300 ರೂಪಾಯಿ ತಗೊಂತಾರೆ ನೋಡಿ. ಹೊಸ್ದಾಗಿ ಬಂದವರಂತೂ ಒಂಟೆ ಮೇಲೆ ಕುತ್ಕೊಂಡು ಹೋಗೋ ಮಜಾನೇ ಬೇರೆ. ಲಾಸ್ಟಿಗೆ ಕೊನೆಯಲ್ಲಿ ಒಬ್ಬ ಹುಡ್ಗ 50 ರೂಪಾಯಿ ಕೊಡು ಅಂತ ನಾನು ಇನ್ನು ಹಗ್ಗಲ್ಲ ಬಂದು ನನ್ನ ಹತ್ರಕ್ಕೆ ಬಂದು ಕೇಳ್ತಾರನು, ಬಾಗುರು 50 ರೂಪಾಯಿ ಕೊಡು ಅಂತಾನ. ನನಗೆ ಇಷ್ಟ ಇಲ್ಲಪ್ಪ ನನಗೆ ಬರೋಕ್ಕೆ ಅಂತ ಹೇಳ್ತಾ ಇದ್ದೆ. ನೋಡಿದ್ರಲ್ಲ ಸ್ನೇಹಿತರೆ, ವ್ಯಾನ್ಗಳು ಹೆಂಗೆ ನೋಡ, ಆ ಥರ ವ್ಯಾನಲ್ಲಿ ಕರ್ಕೊಂಬತ್ತಾರೆ ನಮ್ಮ ಜೀಪಲ್ಲಿ. ಅದರಲ್ಲಿ ಫ್ಯಾಮಿಲಿ ಎಲ್ಲ ಬಂದರೆ 800, 1000, ಸಿಂಗಲ್ ಯಾರನ್ನ ಬಂದರೆ 500 ರೂಪಾಯಿನೂ ತಗೊಂತಾರೆ, 800 ರೂಪಾಯಿನೂ ತಗೊಂತಾರೆ. ನನಗೆ ತುಂಬ ಡಿಸ್ಕೌಂಟ್ ಕೊಟ್ಟ, ಯಾಕೆಂದರೆ ಸ್ಪ್ಲೆಂಡರ್ ಗಾಡಿಗೆ ಅಷ್ಟು ದೂರ ಬಂದಿದ್ನಲ್ಲ, ನನ್ನ ಮುಖ ನೋಡಿ ನನ್ನ ಬೈಕ್ ನೋಡಿ ಅವನು ಫುಲ್ಲು ಡಿಸ್ಕೌಂಟ್ ಮಾಡಿಬಿಟ್ಟ. ಯಾಕೆಂದರೆ ಅಷ್ಟು ದೂರದಿಂದ ಆ ಗಾಡಿ ಬಂದೇನಂತನ. ಹಾಗೆ ವಿಡಿಯೋ ನೋಡ್ತಾ ಇರ್ರಿ. ನೈಟ್ ನಾವು ರೂಮ್ ಮಾಡಿದ್ದು ಯಾವ ರೀತಿ ಇತ್ತು ಅನ್ನೋದು ಅದನ್ನು ಸಹ ನಿಮ್ಗೆ ತೋರಿಸ್ತೀನಿ ನೋಡಿ.
ಇಲ್ಲಿ ಯಾವ ರೀತಿ ಇದ್ದಾವೆ ಬೈಕ್ಗಳು ಅಂತಾನ. ಏನಿಲ್ಲ ಸ್ನೇಹಿತರೆ, ದುಡ್ಡು ಅಂತ ತಗೊಂಡೋದ್ರೆ ಎಲ್ಲ ಒಂದೊಂದು ರೌಂಡ್ ಹೋಗಿ ಬರ್ಬೋದು. ಸುಮ್ಮನೆ ಯಾಕೆ ನನ್ನ ಹತ್ರ ದುಡ್ಡು ಇರಲಿಲ್ಲ. ನೋಡಿದ್ರಲ್ಲ, ಇಲ್ಲಿ ಬೈಕೆಲ್ಲ ಬರೋಕೆ ಹೋಗಲ್ಲ ಸ್ನೇಹಿತರೆ, ಯಾಕೆಂದರೆ ಬೈಕು ಜಾಸ್ತಿ ವೇಟ್ ಇದ್ದರೆ ಹತ್ತೋದೇ ಇಲ್ಲ, ಅಲ್ಲಿಗೆ ಕೆಳಗಡೆನೇ ಫುಲ್ ಲಾಕ್ ಆಗ್ಬಿಡುತ್ತೆ. ನೋಡಿ, ಇದು ಅದೇ ಡೆಸರ್ಟ್ ಸ್ನೇಹಿತರೆ. ನಾವು ಜೀಪಲ್ಲಿ ಬಂದ್ವಲ್ಲ, ಆಗ ಅವ್ರದ್ದೇ ಓನರ್ದೇ ಫುಲ್ ಎಲ್ಲ ರೂಮ್ಗಳು ಸಿಗ್ತವೆ, ಮತ್ತು ಊಟನೂ ಫ್ರೀ ಇರುತ್ತೆ. ಮತ್ತು ನೈಟ್ ಟೈಮಲ್ಲಿ ಎಣ್ಣೆ ಕುಡ್ಕೊಂಡು ಅಲ್ಲಿ ಕುಣಿತಕ್ಕಂಥ ನೋಡಿ, ಮೂವರು ಕುಣಿತಾ ಇದ್ದಾರೆ ಹುಡುಗಿಯರು, ಅವನ್ನ ನಾವು ನೋಡ್ಕೊಂಡು ಕುತ್ಕೋಬೋದು ಎಣ್ಣೆ ಕುಡ್ಕೊಂಡು. ಮತ್ತು ರೂಮನ್ನು ಸಹ ಅವರೇ ಕೊಡ್ತಾರೆ. ಟೋಟಲ್ ಎಲ್ಲ 1,500 ಆಗುತ್ತೆ. ಬಟ್ ನನಗೆ ಮಾತ್ರ ತುಂಬಾ ಡಿಸ್ಕೌಂಟ್ ಕೊಟ್ಟ, 500 ರೂಪಾಯಿ ಕೊಟ್ಟೆ ಸ್ನೇಹಿತರೆ. ಊಟನೂ ಮಾಡಿದೆ, ಎಣ್ಣೆ ಮಾತ್ರ ಕುಡಿಲಿಲ್ಲ. ಮತ್ತು ಅಲ್ಲಿ ಡ್ಯಾನ್ಸ್ ಮಾಡೋದೆಲ್ಲ ಸ್ನೇಹಿತರೆ 2 ಗಂಟೆ ನೈಟ್ 2 ಗಂಟೆ ತನಕ ಡ್ಯಾನ್ಸ್ ಮಾಡೋರು. ಆ ಸಾಂಗೆಲ್ಲ ಹಾಕ್ಬಾರ್ದು ಸ್ನೇಹಿತರೆ, ತುಂಬಾ ಎಲ್ಲ ಹಿಂದಿ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡೋರು. ಇವ್ರ ಜೊತೆ ಹುಡುಗರು ಎಣ್ಣೆ ಕುಡ್ಕೊಂಡು ಹೋಗ್ಬಿಟ್ಟು ಅವರು ಡ್ಯಾನ್ಸ್ ಮಾಡೋರು. ಇಲ್ಲೇನು ಯಾವ ಗಲಾಟೆ ಏನೂ ಆಗ್ತಿರ್ಲಿಲ್ಲ ಸ್ನೇಹಿತರೆ. ಹಾಗೆಯೇ ವಿಡಿಯೋ ನೋಡ್ತಾ ಇರಿ, ರೂಮ್ ಯಾವ ರೀತಿ ಇರುತ್ತೆ ಮತ್ತು ಊಟ ಯಾವ ರೀತಿ ಇರುತ್ತೆ ಎಲ್ಲ ಪ್ರತಿಯೊಂದು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತನ. ನೋಡಿ, ಇಲ್ಲೂ ರೂಮ್ಗಳು ಸಹ ಸಿಗ್ತವೆ. ರೂಮ್ ಅಂತೂ ಸೂಪರ್ ಆಗಿದ್ದಾವೆ ಸ್ನೇಹಿತರೆ. ಆ ರೂಮನ್ನು ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ನೋಡಿ ಇಲ್ಲಿ ಯಾವ ರೀತಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತನ. ನಾನು ಹತ್ರದಿಂದ ಕುತ್ಕೊಂಡು ನೋಡ್ತಾ ಇದ್ದೆ. ಅಲ್ಲೆಲ್ಲ ಡ್ರಿಂಕ್ಸ್ ಮಾಡ್ಕೊಂಡು ಹುಡುಗರು ತುಂಬ ಜನ ನೋಡೋರು, ಹತ್ರಕ್ಕೂ ಅವರು ಡ್ಯಾನ್ಸ್ ಮಾಡೋರು, ಕೈಯೆಲ್ಲ ಇಟ್ಕೊಂಡು ಡ್ಯಾನ್ಸ್ ಮಾಡೋರು ಸ್ನೇಹಿತರೆ. ಇಲ್ಲಿ ಅಷ್ಟೊಂದು ಕ್ಲೋಸ್ ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಾಗೆ ರೂಮನ್ನು ಸಹ ನಿಮಗೆ ತೋರಿಸ್ತೀನಿ, ಹಾಗೆ ನೋಡ್ತಾ ಇರಿ. ಎಲ್ಲ ಫಿಲಮ್ ಸಾಂಗಿಗೆ ಇಲ್ಲೆಲ್ಲ ಡ್ಯಾನ್ಸ್ ಮಾಡೋರು. ಮತ್ತು ಊಟ ಎಲ್ಲ ಅವ್ರದ್ದೇನೆ. ನೋಡಿ ಎಷ್ಟೊಂದು ರೂಮ್ಗಳಿದ್ದಾವೆ. ಒಂದು ಫ್ಯಾಮಿಲಿ ಒಂದು 10 ಜನ ಬಂದ್ರೂ ಆ ರೂಮಲ್ಲಿ 10 ಜನನೂ ಮಲಗ್ಬೋದು, ಅಷ್ಟೊಂದು ದೊಡ್ಡದಾಗಿದೆ ರೂಮು. ಆ ರೂಮನ್ನು ಸಹ ನಿಮ್ಗೆ ತೋರಿಸ್ತೀನಿ. ನನಗೆ ರೂಮು ಫ್ರೀ, ಊಟನೂ ಫ್ರೀ. ಅಲ್ಲಿ ಕುತ್ಕೊಂಡು ಅಲ್ಲಿ ಕುಡಿತಾರಲ್ಲ ಡ್ಯಾನ್ಸು, ಅದು ನೋಡೋಕ್ಕೂ ಸ್ನೇಹಿತರು 100 ರೂಪಾಯಿ ಆದರೂ ನನಗೆ ಫ್ರೀ, ಅದು ಫ್ರೀ. ಟೋಟಲ್ 1,500ಕ್ಕೆ ನನಗೆ 500 ರೂಪಾಯಿ ತೊಗೊಂಡವನು. ಯಾಕೆಂದರೆ ನನ್ನ ಬೈಕಲ್ಲಿ ಮತ್ತು ನಾನು ಬಂದಿರೋದು ಅಷ್ಟು ದೂರ ಬಂದಿದ್ದೀನಲ್ಲ ಅಂತ ಎಲ್ಲ ಡಿಸ್ಕೌಂಟ್ ಮಾಡ್ದ. ನೋಡಿದ್ರಲ್ಲ, ಲೈಟಿಂಗ್ಸು ಯಾವುದೂ ಹಾಕಿರಲಿಲ್ಲ ಸ್ನೇಹಿತರೆ, ಎಲ್ಲ ಆಫ್ ಮಾಡಿದರು. ನೋಡಿ ಇಲ್ಲಿ ಊಟ ಏನೇನು ಸಿಗುತ್ತೆ ಅಂತ ಬನ್ನಿ ನಿಮಗೆ ತೋರಿಸ್ತೀನಿ. ಮೊದಲನೇದು ಚಪಾತಿ, ಇದು ಏನೋ ಗೊತ್ತಿಲ್ಲ ಸ್ನೇಹಿತರೆ, ನಾನು ತಿಂದಿಲ್ಲ. ಇದು ಥರ ಸಾಂಬಾರು ಥರ, ಮತ್ತು ಇದು ಪಲ್ಯ ಥರ. ಇದೊಂದು ಚೆನ್ನಾಗಿತ್ತು ಸ್ನೇಹಿತರೆ, ಆಲೂಗೆಡ್ಡೆ ಪಲ್ಯ. ನಾವು ಮಸಾಲೆ ದೋಸೆಗೆ ಹಾಕ್ತಾರಲ್ಲ ಆ ಥರ ಆಲೂಗೆಡ್ಡೆ ಪಲ್ಯ. ಮತ್ತು ಇದು ರೈಸ್, ಇದೇನೋ ಗೊತ್ತಿಲ್ಲ ಸ್ನೇಹಿತರೆ, ಚೆನ್ನಾಗೇ ಇರಲಿಲ್ಲ. ಮೈಸೂರು ಪಾಕ ಐತೆ ಅಂತ ಹಾಕೊಂಬಿಟ್ಟೆ, ಒಂದು ಈಟು ತಿನ್ನೋಕ್ಕಾಗಲಿಲ್ಲ. ಇದು ಚೆನ್ನಾಗಿರಲಿಲ್ಲ, ಅದೇನೋ ತಿನ್ನೋಕ್ಕೆ ಆಗಲಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇಲ್ಲಿ ಅಡುಗೆ ವ್ಯವಸ್ಥೆ ಇದೆ ಅಂತ. ನಾವೇ ಹೋಗ್ಬಿಟ್ಟು ಪ್ಲೇಟ್ ತಗೊಂಡೋಗಿ ಎಲ್ಲ ಹಾಕೊಂಡು ನಾವೇ ತಿನ್ಕೋಬೋದು ಇಲ್ಲಿ, ಆ ರೀತಿ ವ್ಯವಸ್ಥೆ ಇದೆ ಇಲ್ಲಿ. ನೋಡಿ ದೊಡ್ಡ ಹಾಲು ನೋಡಿ, ಏನೇನು ತೊಗೊಂಡಿದ್ದೀನಿ ಅಂತ ಊಟ ನೋಡಿ. ಚಪಾತಿ, 3 ಚಪಾತಿ, ಪಲ್ಯ ಮತ್ತು ಅನ್ನ ಸಾಂಬಾರು. ಚೆನ್ನಾಗೈತೆ ಅಂತ ಎಲ್ಲ ಹಾಕೊಂಬಂದ್ಬಿಟ್ಟೆ. ನೋಡ್ರಿ ಯಾವ ಟೇಸ್ಟೂ ಇಲ್ಲ, ತಿಂದಿದ್ದೆ ನಾನು ಎರಡೇ ಚಪಾತಿ ರೈಸು, ಅಂದರೆ ಯಾವುದು ವೇಸ್ಟ್ ಮಾಡಿಲ್ಲ ಸ್ನೇಹಿತರೆ, ತಿಂದ್ಬಿಟ್ಟೆ. ನೋಡಿದ್ರಲ್ಲ ಇಲ್ಲಿ ಯಾವ ರೀತಿ ಡ್ಯಾನ್ಸ್ ಮಾಡ್ತಾರೆ ಹುಡುಗರೆಲ್ಲ ಸೇರಿ.
ಲೈಟ್ ಎಲ್ಲ ಆಫ್ ಮಾಡಿದ್ರು ಸ್ನೇಹಿತರೆ. ಲೈಟ್ ಎಲ್ಲ ಹಾಕ್ಬಿಟ್ರೆ ಸಖತ್ತಾಗಿ ಕಾಣಿಸೋದು ಇನ್ನೂ, ಬಟ್ ಎಲ್ಲ ಆಫ್ ಮಾಡಿಬಿಟ್ಟಿದ್ರು. ನೋಡಿ, ಎಲ್ಲ ಎಣ್ಣೆ ಹೊಡೆದ್ಬಿಟ್ಟು ಯಾವ ರೀತಿಯಲ್ಲಿ ಡ್ಯಾನ್ಸ್ ಮಾಡ್ತಾರೆ ಅಂತನ. ಇಲ್ಲಿ ಹೋಗೋದು ಒಂದು ಟೈಮ್ ನೋಡ್ಬಿಟ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಒಂದು ಟೈಮ್ ಹೋಗಿ ನೋಡ್ಬೇಕು, ಅಲ್ಲಿಗೆ ಎಂಜಾಯ್ ಮಾಡ್ಕೊಂಬರ್ಬೋದು. ಅಲ್ಲೇ ನಮಗೆ ಕುಡಿಯೋಕ್ಕೆ ಡ್ರಿಂಕ್ಸ್ ಎಲ್ಲ ಸಿಗುತ್ತೆ, ಅದೆಲ್ಲ ಒಂದಕ್ಕೂ ಡಬಲ್ ಕಾಸ್ಟ್ಲಿ ಸ್ನೇಹಿತರೆ. ನೋಡಿ, ಅಲ್ಲೆಲ್ಲ ಫುಲ್ಲು ಎಣ್ಣೆ ಹೊಡೆದ್ಬಿಟ್ಟು ಎಲ್ಲ ಡ್ಯಾನ್ಸ್ ಮಾಡೋದು ಹುಡುಗರು. ತುಂಬಾ ಚೆನ್ನಾಗಿದೆ. ನೈಟ್ ಟೈಮಲ್ಲಿ ಮಾತ್ರ 2 ಗಂಟೆ ಆದರೂ ಯಾರೂ ಮಲಗಿರಲಿಲ್ಲ ಸ್ನೇಹಿತರೆ. ಎಲ್ಲ ಎತ್ಕೊಂಡು ಹುಡುಗಿಯರು ಡ್ಯಾನ್ಸ್ ಮಾಡೋರೆ ನೋಡೋರು. ಎಲ್ಲ ಲೇಡೀಸ್ ಮಾತ್ರ ಹೋಗಿ ಮಲಿಕೊಂಡ್ರವ್ರು. ಎಲ್ಲ ಹುಡುಗರು ಅಲ್ಲಲ್ಲೇ ಎಣ್ಣೆ ಕುಡ್ಕೊಂಡು ಓಡಾಡ್ಕೊಂಡು ಬಾಟ್ಲ್ ಎಲ್ಲೆಲ್ಲಿ ಬೇಕಾದ್ರೆ ಬಿಸಾಡ್ಕೊಂಡು ಲೈಟೆಲ್ಲ ಆಫ್ ಮಾಡವ್ರೆ. ಯಾಕೆಂದರೆ ಎಣ್ಣೆ ಕುಡಿತಾರೆ ಅಂತನ ಲೈಟೆಲ್ಲ ಆಫ್ ಮಾಡಿದ್ರು. ಡ್ಯಾನ್ಸ್ ಮಾತ್ರ ಸ್ನೇಹಿತರೆ ಸಖತ್ತಾಗಾಡೋರು ಮೂವರು ಹುಡುಗಿಯರು ಮಾತ್ರನ. ಅಂದರೆ ಸ್ನೇಹಿತರೆ, ಇಲ್ಲಿಗೆ ಪ್ಯಾಕೇಜ್ ಥರ ಬರುತ್ತೆ. ಪ್ಯಾಕೇಜ್ ನಾವು ಆಯ್ಕೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಇರೋಕೆ ವ್ಯವಸ್ಥೆನೂ ಊಟ ಎಲ್ಲ ಚೆನ್ನಾಗಿರುತ್ತೆ ಅಂತನ. ನೋಡಿದ್ರಲ್ಲ ಡ್ಯಾನ್ಸ್ಗಳು ಯಾವ ರೀತಿ ಮಾಡ್ತಾರೆ, ನಾವು ಸಹ ಹೋಗಿ ಮಾಡ್ಬೋದು. ಬಟ್ ನೋಡಿ, ನಾನು ಸುಮ್ಮನೆ ಕೂತ್ಕೊಂಡಿದ್ದೆ, ಇನ್ನೂ ಊಟ ಮಾಡಿರಲಿಲ್ಲ. ಊಟ ಟೈಮಿಂಗ್ಸು ಇಷ್ಟು ಅಂತ ಇರುತ್ತೆ, ಆ ಟೈಮಿಂಗ್ಸಲ್ಲೇ ಹೋದ್ರೆ ಮಾತ್ರ ಊಟ. ಮತ್ತೆ ಹೋದರೆ ಇಲ್ಲ, ಎಲ್ಲ ಕ್ಲೋಸ್ ಮಾಡಿರೋರು. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ರಾಜಸ್ಥಾನದಲ್ಲಿ ಇರುವ ಮರುಭೂಮಿ ಇದು. ನೋಡಿ, ಎಲ್ಲ ಸೌಂಡ್ ಲೆಸ್ ಮಾಡಿದ್ದೀನಿ. ಎಲ್ಲ ಒಳ್ಳೊಳ್ಳೆ ಹಿಂದಿ ಸಾಂಗ್ ಎಲ್ಲ ಡ್ಯಾನ್ಸ್ ಮಾಡೋರು. ನೋಡಿ, ಚೆನ್ನಾಗಿ ಡ್ಯಾನ್ಸ್ ಮಾಡೋರು ಸ್ನೇಹಿತರೆ. ನೋಡಿದ್ರಲ್ಲ, ಯಾರಾದರೂ ಮರುಭೂಮಿಗೆ ನೋಡಬೇಕು ಅಂದರೆ ಸ್ನೇಹಿತರೆ, ಡೇ ಟೈಮಲ್ಲಿ ನಾವು ಮರುಭೂಮಿ ಎಲ್ಲ ನೋಡ್ಕೊಂಡು ನೈಟ್ ಟೈಮಲ್ಲಿ ಬಂದರೆ ಇದೆಲ್ಲ ಸಿಗುತ್ತೆ ನಮಗೆ. ನೋಡಿ, ಹುಡುಗಿಯನ್ನು ಕೈ ಇಟ್ಕೊಂಡು ಸಹ ಆಡ್ತಾರಲ್ಲಿ ಡ್ಯಾನ್ಸು. ಬಟ್ ಲೈಟ್ ಎಲ್ಲ ಆಫ್ ಮಾಡಿಬಿಟ್ರು ಸ್ನೇಹಿತರೆ, ಯಾಕೆಂದರೆ ಎಣ್ಣೆ ಹೊಡಿತಾರೆ ಹುಡುಗರು ಅಂತ ಎಲ್ಲ ಆಫ್ ಮಾಡಿಬಿಟ್ಟವ್ರೆ. ಇಲ್ಲಾಂದರೆ ಲೈಟು ಎಷ್ಟು ಗ್ರ್ಯಾಂಡಲ್ಲಿ ಹಾಕಿದ್ರು ನಾನು ಆವಾಗಲೇ ವೀಡಿಯೋ ಮಾಡಬೇಕಾಯಿತು, ಬಟ್ ಮಾಡಲಿಲ್ಲ. ಹಾಗೆ ನೋಡ್ತಾ ಇರ್ರಿ, ನಾನು ಮಾಡಿದ ರೂಮು ಯಾವ ರೀತಿ ಇತ್ತು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ರೂಮ್ ಮಾತ್ರ ಸ್ನೇಹಿತರೆ, ನನಗೆ ಒಬ್ಬನಿಗೆ ಸಿಂಗಲ್ ರೂಮ್ ಕೊಟ್ಟ. ಯಾಕೆಂದರೆ ಅವರು ಬಸ್ಸಲ್ಲಿ ಬಂದಿದ್ರು, ಸುಮಾರು ಒಂದು 7-8 ಜನ ಇದರಲ್ಲಿದ್ದರು. ಅವ್ರು ನೈಟು ಬಸ್ಸು ಹೋಗ್ಬಿಟ್ರು. ಒಂದು ನೈಟು ಅವರೇ 2 ಗಂಟೆಗೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು. ನನಗೆ 2 ಗಂಟೆ ಮೇಲೆ ಫ್ರೀಯಾಗಿ ಕೊಟ್ಟ, ಹೋಗಿ ಖಾಲಿ ಐತೆ ಮಲಿಕ ಹೋಗು, ಯಾಕೆ ಇಲ್ಲಿ ಟೆಂಟ್ ಹಾಕೊಂತೀಯ ಅಂತ. ನೋಡಿ, AC ಥರ ಸ್ನೇಹಿತರೆ ಹಾಕೊಂಡ್ಬಿಟ್ಟು ಆರಾಮ ನೆಮ್ಮದಿಯಾಗಿ ಚೆನ್ನಾಗಿ ನಿದ್ದೆ ಮಾಡಿದೆ. ತುಂಬ thanks ಹೇಳ್ತೀನಿ ನಮ್ಮ ಬೈಗೆ. ಪಾಪ ಅವರೇನೆ ಹೋಗು ಮಲಿಕ ಹೋಗು, ಫ್ರೀಯಾಗಿ ಏನು ದುಡ್ಡು ಏನು ಕೊಡಬೇಡ ಅಂತ ಹೇಳಿದ್ರು. ನೋಡಿದ್ರಲ್ಲ ಎಷ್ಟು ದೊಡ್ಡದಾಗಿದೆ ಹಾಲು ಅಂತನ. ನೋಡಿ ನೋಡಿ ಬಾತ್ರೂಮ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತನ. ಸ್ನೇಹಿತರೆ, ಇದಕ್ಕೆ ಬಾಡಿಗೆನೇ 500 ರೂಪಾಯಿ ಇರುತ್ತೆ. ಅವ್ರು ಬಸ್ ಮಾಡ್ಕೊಂಬಂದರೆ ಎಲ್ಲ ನಾ ಖಾಲಿ ಮಾಡ್ಕೊಂಡು ಹೋಗೋ ಹೊತ್ತಿಗೆ ನನಗೆ ಫ್ರೀಯಾಗಿ ಕೊಟ್ಟಿದ್ದಿದ್ದು. ಊಟ ಫ್ರೀ, ಎಲ್ಲ ಫ್ರೀ. ತುಂಬಾ ಖುಷಿ ಆಯಿತು ಇಲ್ಲಿಗೆ ಹೋಗಿ ಬಂದಿದ್ದಕ್ಕೆ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಮರುಭೂಮಿಯಲ್ಲಿ ಟೆಂಟ್ ಹಾಕೋಣ ಅಂತ ಇದ್ದೆ ಸ್ನೇಹಿತರೆ. ಬಟ್ ಏನು ಮಾಡ್ತೀಯ, ಸಿಕ್ಕಾಪಟ್ಟೆ ಗಾಳಿ, ಟೆಂಟೇ ನಿಲ್ತಾ ಇರಲಿಲ್ಲ. ಇಲ್ಲಾಂದರೆ ನೈಟು ಟೆಂಟ್ ಹಾಕೊಂಡು ಸ್ಟೇ ಆಗೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಆ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಆಯಿತು. ಯಾಕೆಂದರೆ ನೋಡಿದ್ರಲ್ಲ ಇವಾಗ ನೋಡಿ ಎಲ್ಲ ಗಾಡಿ ನಿಲ್ಲಿಸಿದ್ದೆ ಸ್ನೇಹಿತರೆ. ಎಲ್ಲ ಇವಾಗ ತುಂಬ್ಕೊಂಡು ನಾನು ಇಲ್ಲಿಂದ ನಾನು ಹೊರಡ್ತಾ ಇದ್ದೀನಿ. ಈ ವಿಡಿಯೋ ಸ್ನೇಹಿತರೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.